ದುರ್ಬಲ ಮನಸ್ಸು ಮತ್ತು ದುರ್ಬಲ ವ್ಯಕ್ತಿತ್ವವೇ ಮನುಷ್ಯನಲ್ಲಿ ವ್ಯಸನ ಬೆಳೆಯಲು ಪ್ರಮುಖ ಕಾರಣ ಎಂದು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿನ್ಸೆಂಟ್ ಪಾಯಸ್ ಅಭಿಪ್ರಾಯಪಟ್ಟರು. ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಪ್ರಯುಕ್ತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ಕೊಡಗು ವಿಶ್ವವಿದ್ಯಾನಿಲಯ ವತಿಯಿಂದ ಚಿಕ್ಕ ಅಳುವಾರದಲ್ಲಿರುವ ವಿಶ್ವವಿದ್ಯಾನಿಲಯ ಕ್ಯಾಂಪ್ನಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಕ್ಕಳನ್ನು ಬೆಳೆಸುವುದು ಸೂಕ್ಷ್ಮ ಕಲೆ, ಇದು ಮನೆಯಿಂದ ಪ್ರಾರಂಭ ಆಗಬೇಕು. ಆದರೆ ಈಗ ಮನೆಯ ವಾತಾವರಣವೇ ಬದಲಾಗಿದೆ. ಮನೆಯಲ್ಲಿ ವ್ಯಸನಿಗಳು ಇದ್ದರೆ ಅಂತಹ ಮನೆಯಲ್ಲೇ ಶೇಕಡಾ ಹತ್ತರಷ್ಟು ಪ್ರಕರಣಗಳಲ್ಲಿ ಜವಾಬ್ದಾರಿಯುತ ಮಕ್ಕಳು ಹುಟ್ಟುತ್ತಾರೆ. ಶೇಕಡಾ ಹತ್ತರಷ್ಟು ಪ್ರಕರಣಗಳಲ್ಲಿ ಹೊಂದಾಣಿಕೆ ಪ್ರವೃತ್ತಿ ಬೆಳೆಸಿಕೊಳ್ಳುತ್ತಾರೆ. ಶೇಕಡಾ ಮೂವತ್ತರಷ್ಟು ಮಕ್ಕಳು ಗೊಂದಲಕ್ಕೆ ಒಳಗಾಗುತ್ತಾರೆ. ಉಳಿದ ಶೇಕಡಾ ಎಪ್ಪತ್ತು ಮಕ್ಕಳು ವ್ಯಸನಕ್ಕೆ ದಾಸರಾಗುವುದು ಖಚಿತ ಎಂದರು.
ಯಾವುದೇ ಅಡಿಕ್ಷನ್, ಎನಿ ಅಡಿಕ್ಷನ್, ಅದು ಮೊಬೈಲ್ ಅಡಿಕ್ಷನ್ ಆಗಿರ್ಬೋದು. Addiction is A disease. ಯಾವುದೇ ಅಡಿಕ್ಷನ್ ಆಗಿರ್ಬೋದು, ಅದನ್ನು ತಂದೆ ತಾಯಿಯನ್ನ ಮಕ್ಕಳು ನೋಡ್ತಾರೆ, ಜವಾಬ್ದಾರಿಯುತ ಮಕ್ಕಳು ಹುಟ್ಟುತ್ತಾರೆ. ಕೆಲವರು ತಂದೆ ಕುಡಿತಾರಂತಾದರೆ ಮಗ ಕುಡಿಯೋದೇ ಇಲ್ಲ. ಇದು ಟೆನ್ ಪರ್ಸೆಂಟ್ ಮಾತ್ರ, ಟೆನ್ ಪರ್ಸೆಂಟ್ ಮಾತ್ರ, ಹತ್ತು ಪರ್ಸೆಂಟ್ ಮಾತ್ರ ಕುಡಿಯೋದಿಲ್ಲ. ಅವನು ಫ್ಯಾಮಿಲಿ ಹೀರೋ ಆಗ್ತಾನೆ, ಅವನ ಅಮ್ಮನನ್ನು ನೋಡ್ತಾನೆ. ಕಾಲೇಜಿಗೆ ಬಂದಾಗಲೂ ಅವರಿಗೆ ಅವಳಿಗೆ ಅವನಿಗೆ ಅಮ್ಮನ ಯೋಚನೆ ಅಥವಾ ಅವಳಿಗೆ ಅಮ್ಮನ ಯೋಚನೆ.
ಕಾರ್ಯಕ್ರಮ ಉದ್ಘಾಟಿಸಿದ ಕೊಡಗು ವಿವಿ ಕುಲಸಚಿವ ಡಾಕ್ಟರ್ ಸೀನಪ್ಪ ಮಾತನಾಡಿ, ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡಲು ಒಳ್ಳೆಯ ಮನೆ, ಒಳ್ಳೆಯ ಶಾಲೆ ಇದ್ದರೆ ಸಾಕು ಎಂದರು.
ನನ್ನ ನನ್ನ ಮಕ್ಕಳ ಮುಂದುಗಡೆ ಅಥವಾ ನನ್ನ ಮಕ್ಕಳ ಮುಂದೆ ನನ್ನ ಮಕ್ಕಳಿದ್ದಾಗ ನಾನು ಯಾವತ್ತು ನಾನು ನನ್ನ ಹೆಂಡತಿ ಬೈಕೊಳ್ಳಿಲ್ಲ, ಯಾವತ್ತೂ ಜಗಳ ಇವತ್ತಿನ ಬೈಕೋಬೇಕಂದ್ರೆ ಏನೋ ಜಗಳ ಆಡಬೇಕು, ಮಾತಾಡಬೇಕು, ಸೀರಿಯಸ್ ಮಾತಾಡಬೇಕು, ಹೇಳಿದ್ರೆ ಮಕ್ಕಳು ಸ್ಕೂಲ್ಗೆ ಹೋದಾಗ ಮಾತಾಡೋಣ. ಹಾಗಾಗಿ ಇವತ್ತು ನಾವು ಒಬ್ಬ ಆ, ಆ, ಏನು ರೋಲ್ ಮಾಡಲ್ ಪೇರೆಂಟ್ಸ್ ಆಗ್ಬೇಕು ನಾವು. ನನ್ನ ಮಗನಿಗೂ ಅಷ್ಟೇ, ಮಕ್ಕಳಿಗೂ ಅಷ್ಟೇ. ಹಾಗಾಗ್ಬಿಟ್ಟು ಮಕ್ಕಳು ನಾವು ನೀವು ಇವತ್ತು ವಿದ್ಯಾರ್ಥಿಗಳಾಗಿದ್ರೆ ನಾಳೆ ಪೇರೆಂಟ್ಸ್ ಆಗ್ತೀರ. ನಾವೇ ಅಂತ ವಾತಾವರಣ ಸೃಷ್ಟಿ ಮಾಡಬೇಕು. ನಾವೇ ಸೃಷ್ಟಿ ಮಾಡಿಲ್ಲ ಅಂದ್ರೆ ಸಮಾಜನ ಯಾಕೆ ಬೈಬೇಕು? ಒಂದು ಒಳ್ಳೆ ಮನೆ, ಒಂದು ಒಳ್ಳೆ ಶಾಲೆ, ಇವೆರಡೇ ಸಾಕು ಸಮಾಜದಲ್ಲಿ ಒಬ್ಬ ಉನ್ನತ ವ್ಯಕ್ತಿ ಬೆಳೆಸೋದಕ್ಕೆ, ಒಂದು ಒಳ್ಳೆ ಸ್ವಸ್ಥ ಸಮಾಜ ಮಾಡ್ಕೊಳ್ಳೋದು. ಹಾಗಾಗಿ ನಾವು ಮುಂದಿನ ದಿನ ತಂದೆ.
ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಅಭಿಮನ್ಯು ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ಮತ್ತು ಯುವ ಜನಾಂಗದಿಂದ ಮಾತ್ರ ಸ್ವಸ್ಥ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದರು.
ಒಂದು ಊಟದ ಸಮಯದಲ್ಲಿ, ಇನ್ನೊಂದು ಬಹುಮಾನ ವಿತರಣೆಗೆ ರೆಡಿಯಾದಾಗ, ಇನ್ನೊಂದು ಅತ್ಯುತ್ತಮವಾದಂಥ ಭಾಷಣವನ್ನ ಮಾಡಿದ ಮೇಲೆ ಮತ್ತೊಂದು ಭಾಷಣ ಮಾಡಿದ್ರೆ ಅದು ಕಿರಿಕಾಗುತ್ತೆ ಅಂತೇಳಿ ಹೇಳ್ತಾರೆ. ಈಗ ಈ ಮೂರು ಪರಿಸ್ಥಿತಿಯಲ್ಲೂ ನಾನು ಇರ್ತೀನಿ.
ನಾನು ಹೇಗೆ ಭಾಷಣವನ್ನು ಮುಂದುವರಿಸಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದಂತೂ ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾವೊಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದು ಸಾಧ್ಯವಾಗತಕ್ಕಂಥದ್ದು ಕೇವಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಅಥವಾ ಯುವ ಜನಾಂಗದಿಂದ. ಸ್ವಸ್ಥ ಸಮಾಜ ಅಂದ್ರೆ ಏನು? ಹೇಗೆ ನಿರ್ಮಾಣ? ನಾನು ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳುವುದರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸ್ವಾಸ್ಥ್ಯ ಅಂದ್ರೆ ಏನು? ಮಾನಸಿಕವಾಗಿ, ದೈಹಿಕವಾಗಿ, ಮಾನಸಿಕ ಮತ್ತು ದೈಹಿಕವಾಗಿ ಸ್ವಾಸ್ಥ್ಯವನ್ನು ಕಾಪಾಡ.
ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸೋಮವಾರಪೇಟೆ ತಾಲೂಕು ಯೋಜನಾಧಿಕಾರಿ ಎಚ್ ರೋಹಿತ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕಿ ಲೀಲಾವತಿ, ಉಪನ್ಯಾಸಕರಾದ ಜಮೀರ್ ಅಹಮದ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸ್ವಲ್ಪ ಕಡಿಮೆ ಆಗಿದೆ, ಪೂರ್ಣ ಕಡಿಮೆ ಆಗಿದೆ ಅಂತ ಹೇಳಲಿಕ್ಕಾಗಲ್ಲ, ಕಡಿಮೆ ಆಗಿದೆ. ಅವರು ಯಾಕೆಂದ್ರೆ ಆ ರೀತಿಯಲ್ಲಿ ಇವತ್ತು ಈ ಒಂದು ಕ್ಷೇತ್ರ ಯೋಜನೆ ಕೆಲಸ ಮಾಡ್ತಾ ಇದೆ. ಅದನ್ನ ನಾವು ಕೂಡ ದಿನನಿತ್ಯ ನೋಡ್ತೀವಿ. ನಾವಂತೂ ನಾನಂತೂ ಮುನ್ನೂರ ಅರವತ್ತು ದಿನಗಳು ಕೂಡ ಜೊತೆಗೆ ಆ ಬಗ್ಗೆ ಮಾಹಿತಿ ಕಲೆ ಹಾಕ್ತೀನಿ, ಆ ಬಗ್ಗೆ ಅವ್ರ ಜೊತೆಗೆ ಇರ್ತೀನಿ, ಒಡನಾಟ ಜೊತೆಗೆ ಇರ್ತೀನಿ. ಅದು ಇವತ್ತು ಯಾವುದೇ ರೀತಿಯಲ್ಲಿ ಬಡ ಮಹಿಳೆ.
ಕಾರಣಕ್ಕಾಗಿ ಮದ್ಯಪಾನ ಬರಬಹುದು ಅಥವಾ ಮದ್ಯಪಾನದಿಂದ ಮನೋರೋಗ ಬರ್ತದೆ ಗ್ಯಾರಂಟಿ. ಇದಕ್ಕೆ ಉತ್ತರವೇ ಇಲ್ಲ. ಹೇಗೆ ಕಾಯಿಯಿಂದ ಮರ, ಮರದಿಂದ ಕಾಯಿ ಅಂತ ಹೇಳಿದ್ದಾರೆ, ಅಷ್ಟು ಸ್ಪಷ್ಟ. ಹಾಗಾಗಿ ಈ ಮಕ್ಕಳು ತಂದೆಯನ್ನ ನೋಡ್ತಾರೆ, ಅದ್ರಲ್ಲಿ ಗಟ್ಟಿ ಮನಸ್ಸಿನ ಕೆಲವು ಮಕ್ಕಳು ಗಟ್ಟಿ ನಿರ್ಧಾರ ಮಾಡ್ತಾರೆ. ನಾನು ಹೇಳುವಂಥದ್ದು ನಿಮಗೆ ಅಷ್ಟೇ.